ತಂದನ್ನ ತದಗಿನ ತಾನ ತನ್ನನ್ನಾರೇ ತಾನ, ತಂದನ್ನ ತದಗಿನ ತಾನ ತನ್ನನ್ನಾರೇ, ತದಗಿನ ತಾನ ತನ್ನನ್ನಾರೇ ತಾನ, ತನ್ನನ್ನ ತದಗಿನ ತಾನ ತನ್ನನ್ನಾರೇ. ನಿಜವಂದ್ರ ನಿಜವೂ ಅಲ್ಲ, ಸುಳ್ಳಂದ್ರ ಸುಳ್ಳು ಅಲ್ಲ. ನಿಜವಂದ್ರ ನಿಜವೂ ಅಲ್ಲ, ಸುಳ್ಳಂದ್ರ ಸುಳ್ಳು ಅಲ್ಲ. ನಾಟಕ ಮಾತ್ರ ನಿಜವಣ್ಣ ಇದು, ನಾಟಕ ಮಾತ್ರ ನಿಜವಣ್ಣ. ಹೇ! ತಂದನ್ನ ತದಗಿನ ತಾನ ತನ್ನನ್ನಾರೇ ತಾನ, ತನ್ನನ್ನ ತದಗಿನ ತಾನ ತನ್ನನ್ನಾರೇ. ನಿಜವ್ಯಾವುದು ನೀವೇ ಹೇಳಿ, ಸುಳ್ಳ್ಯಾವುದು ನೀವೇ ಹೇಳಿ, ನಾಟಕ ನೋಡಿ ಹೇಳ್ರಣ್ಣ ಎಲ್ಲರೂ ನೀವು, ನಾಟಕ ನೋಡಿ ಹೇಳ್ರಣ್ಣ. ಹೇ! ತನ್ನನ್ನ ತದಗಿನ ತಾನ ತನ್ನನ್ನಾರೇ ತಾನ, ತನ್ನನ್ನ ತದಗಿನ ತಾನ ತನ್ನನ್ನಾರೇ.
ಎಸ್ ಎಫ್ ಐದ ಎಲ್ಲ ಕುಟುಂಬ ಸದಸ್ಯರಿಗೂ ಆ, ನಮಸ್ಕರಿಸುತ್ತಾ, ಇವತ್ತು ಈ ಒಂದು ಜಗತ್ತಿನಲ್ಲಿ ಎಂತೆಂಥವರು ಹೆಂಗೆಂಗೋ ಇರ್ತಾರೆ. ಭಗವಂತನಲ್ಲಿ ಏನೇನು ಕೇಳಬೇಕು, ಏನೇನು ಬಿಡಬೇಕು ಅವ್ರಿಗೆ ಗೊತ್ತಿಲ್ಲದೇನೆ ಏನೇನೋ ಕೇಳಿಬಿಡ್ತಾರೆ. ಆದರೆ ಭಗವಂತ ಭಕ್ತರನ್ನ ಮೆಚ್ಚಿ ತಪಸ್ಸನ್ನ ಆ, ಅವರ ತಪಸ್ಸನ್ನ ಮೆಚ್ಚಿ ಅವರಿಗೆ ವರವನ್ನ ಕೊಡ್ತಾನೆ. ಹಾಗಾಗಿ ಇಲ್ಲೊಬ್ಬ ಮಹಾಶಯ ಹೆಂಡತಿ ಬೇಕು, ಹೆಂಡತಿ ಬೇಕು, ಹೆಂಡತಿ ಬೇಕು ಅಂತ ನೀವು ಹೆಂಗ ಸ್ಟ್ರೈಕ್ ಮಾಡಿದ್ರಲ್ಲ, ಹಂಗ ಇಲ್ಲೊಬ್ಬ ಮಹಾಶಯ ಭಗವಂತನನ್ನ ಕುರಿತು ತಪಸ್ಸನ್ನು ಆಚರಿಸುತ್ತಿದ್ದಾನೆ, ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಿದ್ದಾನೆ. ನೋಡೋಣ ಬನ್ನಿ, ನೋಡೋಣ.
ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ.
ಇದೇನಿದು? ಭೂಲೋಕದಲ್ಲಿ ನನ್ನ ಭಕ್ತನೊಬ್ಬ ಘೋರವಾದ ತಪಸ್ಸನ್ನು ಆಚರಿಸುತ್ತಿದ್ದಾನಲ್ಲ, ಯಾಕಾಗಿ ಇರಬಹುದು? ಹೋಗಿ ನೋಡಿ ಬರುತ್ತೇನೆ. ಆತ ಕೇಳಿದರೆ ವರ ಕೊಡುತ್ತೇನೆ. ಆಗಲಿ, ನಾನೇ ಹೋಗಿ ಬರುತ್ತೇನೆ.
ಭಕ್ತ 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 ಶಿರೋಮಣಿ, ಎದ್ದೇಳಪ್ಪ, ನಿನ್ನ ಯೋಗ ನಿದ್ರೆಯಿಂದ ಎಚ್ಚೆತ್ತುಕೊಳ್ಳು. ಭಕ್ತ ಕಂದ.
ಯಾರು ಯಾರದು? ಯಾರು ನನ್ನನ್ನು ಕರೆದಂಗೆ ಆಯ್ತಲ್ಲ?
ಭಕ್ತ ಭಕ್ತ, ಇಲ್ಲಿ ನೋಡು, ಇಲ್ಲಿ ನೋಡು, ನಾನು ಬಂದಿದ್ದೇನೆ, ಸಾಕ್ಷಾತ್ ಬ್ರಹ್ಮ ಬಂದಿದ್ದೇನೆ ನಿನ್ನ ಹತ್ರ.
ಅರೇ ಬ್ರಹ್ಮದೇವ, ಬ್ರಹ್ಮದೇವ, ಯಾವಾಗ ಬಂದೆ, ಹೇಗೆ ಬಂದೆ?
ಹೌದು ಹೌದು, ನೀನು ಕರೆದೊಡನೆ ಈಗ ತಾನೇ ಇಂಟರ್ಸಿಟಿಗೆ ಬಂದೆ ಕಂದ.
ನನಗಾಗಿ ಬ್ರಹ್ಮದೇವ ಇಂಟರ್ಸಿಟಿಗೆ ಬಂದಿದ್ದಾನೆ.
ಹೌದು ಕಂದ.
ಧನ್ಯ, ನಾನೇ ಧನ್ಯ.
ಕಂದ,
ಬ್ರಹ್ಮದೇವ ನಮೋ ನಮಃ, ನಮೋ ನಮಃ.
ಆಗಲಿ ಕಂದ, ಆಗಲಿ ಕಂದ. ಇಷ್ಟೊಂದು ಘೋರ ತಪಸ್ಸನ್ನು ಆಚರಿಸಲು ಕಾರಣವಾದರೂ ಏನು?
ಬ್ರಹ್ಮದೇವ, ಇಷ್ಟು ವರ್ಷ ನಾನು ಬ್ರಹ್ಮಚಾರಿಯಾಗಿದ್ದೆ, ಈಗ ನನಗೆ ಸಂಸಾರಿಯಾಗಬೇಕೆಂದೆನಿಸಿದೆ.
ಅಷ್ಟೇ ತಾನೇ? ಹಾಗಾದರೆ ನೀನು ಬ್ರಹ್ಮಚರ್ಯವನ್ನು ತ್ಯಜಿಸಿ ಸಂಸಾರಿಯಾಗಬೇಕೆಂದು ಆಸೆ ಪಟ್ಟಿರುವೆಯಾ?
ಹೌದು ದೇವ.
ಆಗಲಿ ಆಗಲಿ, ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು. ನಿನಗಾಗಿ ಏನು ಬೇಕು ಕೇಳು, ಅದಕ್ಕಾಗಿ ನಾನು ಏನು ಮಾಡಬೇಕಾಗಲಿ?
ದೇವ, ನಾನು ಒಬ್ಬ ಬಡ ವ್ಯಾಪಾರಿ.
ಆ
ನನಗೆ ಹೊಂದಿಕೊಂಡು ಹೋಗುವಂತ ಒಂದು ಹೆಂಡತಿ ಬೇಕು.
ಕನ್ಯೆಗಾಗಿ ಪ್ರಾರ್ಥಿಸುತ್ತಿರುವೆಯಾ?
ಹೌದು.
ಅಷ್ಟೇ ತಾನೇ, ಅಷ್ಟೇ ತಾನೇ. ಆ ಕಂದ, ನಿನಗಾಗಿ ನಿನ್ನ ಗುಣಲಕ್ಷಣಿಗೆ ಹೊಂದುವಂತ, ನಿನ್ನ ವ್ಯಾಪಾರ, ನಿನ್ನ ಮನೋಧರ್ಮ, ಇದಕ್ಕೆಲ್ಲ ಹೊಂದುವಂತ ಒಂದು ಕನ್ಯೆಯನ್ನು ಕರುಣಿಸಿದರೆ ಆಗಬಹುದೇ?
ಹೌದಾ? ಆಗಲಿ ಆಗಲಿ ದೇವ, ಆಗಲಿ.
ಆಗಲಿ ಭಕ್ತ. ಭಕ್ತನೋರ್ವ ತಪಸ್ಸನ್ನಾಚರಿಸಿ ನಮ್ಮಲ್ಲಿ ವರವನ್ನು ಕೇಳಿದರೆ ನಾನು ಕೊಡಲಾರೆನೆನ್ನುವೆನೆ. ಹಾಗಾದರೆ ನಿನಗಾಗಿ ಒಂದು ಕನ್ಯೆಯನ್ನು, ನಿನಗೆ ಒಂದು ಹೆಂಡತಿಯನ್ನು ಕರುಣಿಸುತ್ತೇನೆ. ತಥಾಸ್ತು, ತಥಾಸ್ತು. ಆಗಲಿ.
ಎಲ್ಲಿ
ಅದೋ ನೋಡು, ಅಲ್ಲಿ ಬರುತ್ತಿದ್ದಾಳೆ ನಿನ್ನ ಹೆಂಡತಿ.
ಎಲ್ಲಿ ಎಲ್ಲಿ? ಬಂದಳು ಬಂದಳು ನನ್ನ ಹೆಂಡತಿ, ನನ್ನ ಹೆಂಡತಿ ಬಂದೆ ಬಿಟ್ಟಳು. ನನ್ನ ಹೆಂಡತಿ, ನನ್ನ ಹೆಂಡತಿ, ನನ್ನ ಹೆಂಡತಿ ಬಂದೆ ಬಿಟ್ಟಳು ನನ್ನ ಹೆಂಡತಿ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೆ ಒಲವಿನ ಚಿಲುಮೆಯ ಧಾರೆ. ಏನು ನಾನು ಹಾಡು ಹೇಳ್ತಿದ್ದೇನೆ, ಏನು ರೆಸ್ಪಾನ್ಸೇ ಬರುತ್ತಿಲ್ವಲ್ಲ? ಮೆಲ್ಲು ಸಿರೆ ಸವಿಗಾನ, ಎದೆ ಚೆಲ್ಲನೆ ಹೂವಿನ ಬಾಣ. ಮೆಲ್ಲು ಸಿರೆ ಸವಿಗಾನ, ಎದೆ ಚೆಲ್ಲನೆ ಹೂವಿನ ಬಾಣ. ಪ್ರಿಯೆ ಪ್ರಿಯಮಣಿ, ತನ್ನ ಸುಂದರವಾದ ಮೊಗವನ್ನು ತೋರುವೆಯ? ತಮ್ಮ ಮಧುರ ಕಣ್. ಅಯ್ಯಪ್ಪ, ಇದೇನು ಮರೆಯ, ಇದ್ರ ಮಾರಿ ನೋಡಿದ್ರು ಒಂದ್ ನಮ್ನಿ ರೊಟ್ಟಿ ಸುಡ ಹಂಚಿಗೈತಿ. ಹಾ ಹಾ ಇರಲಿ. ಅಯ್ಯೋ ಬಿಡಿ ಹಾಲಿ, ಇದಕ್ಕ ಮಾತು ಬರೋದಿಲ್ಲ, ಮೂಗಿ. ಆ ಅಡೆ, ಈ ಮೂಗಿ ಕಟ್ಕೊಂಡು ನಾ ಏನು ಮಾಡ್ಲಿ? ಆ ಬ್ರಹ್ಮದೇವ, ಆ, ಮೋಸ, ವಂಚನೆ, ದ್ರೋಹ, ಅನ್ಯಾಯ, ದೂರ ಸರಿ, ದೂರ ಸರಿ. ಇದೆಂತ ಮೋಸ, ಇದೆಂತ ಅನ್ಯಾಯ! ಬ್ರಹ್ಮದೇವ, ಮೋಸ ಮಾಡಬೇಡ. ಈ ಮೂಗಿಯನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ಏ! ಹಾ? ಸ್ವರ್ಗದಲ್ಲಿ ನನ್ನ ನಿನ್ನ ಮದುವೆಯಾಗಿದೆ. ನಂಬುವುದಿಲ್ಲ, ನಾನು ನಂಬುವುದಿಲ್ಲ. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೆ. ನಡೆಗ ತೊಲಗು. ಅರಿಷ್ಟ ಅರಿಷ್ಟ ಅರಿಷ್ಟ, ದರಿದ್ರ, ಪ್ರಾರಬ್ಧ ಕರ್ಮ ಇದು. ಮೂಕ ಹಕ್ಕಿಯು ಹಾಡುತ್ತಿದೆ, ಮಾತಾಡಕ್ಕೆ ಬರ್ತಿದ್ರು ಹಾಡುವ ಆಸೆ. ಇಲ್ಲ, ಇವಳ ಜೊತೆ ನಾ ಹೆಂಗೆ ಸಂಸಾರ ಮಾಡಲಿ? ಆಗೋದಿಲ್ಲ. ಮುಟ್ಟಬೇಡ ನನ್ನ, ಮುಟ್ಟಬೇಡ. ನಿನ್ನ ಹೊಲಸು ಕೈಗಳಿಂದ ನಮ್ಮ ಪಾದವನ್ನು ಮುಟ್ಟಬೇಡ. ಆ ಯೋಗ್ಯತೆ ನಿನಗಿಲ್ಲ. ದೂರ ಸರಿ. ಬ್ರಹ್ಮದೇವ, ಇಲ್ಲ, ಇವಳ ಜೊತೆ ನಾ ಬದುಕುವುದಿಲ್ಲ. ಇಲ್ಲ, ನನಗೆ ಇವಳು ಬೇಡ. ನಾನು ಮತ್ತೆ ತಪಸ್ಸು ಮಾಡುತ್ತೇನೆ. ಓಂ ಬ್ರಹ್ಮದೇವಾಯ ಓಂ ಬ್ರಹ್ಮದೇವಾಯ ನಮಃ.
ಭಕ್ತ, ಮತ್ತೆ ಯಾಕಪ್ಪ ಕರೆದೆ ನನ್ನನ್ನು ಧರೆಗೆ? ನಾನು ಹೋಗಿ ಈಗ ತಾನೇ ಕೂಡುವವನಿದ್ದೆ ಆಸನದಲ್ಲಿ, ಅಷ್ಟರಲ್ಲೇ ಕರೆದು ಬಿಟ್ಟಿಲ್ಲ. ಭಕ್ತ ಎದ್ದೇಳಪ್ಪ, ಸಾಕು, ಎಷ್ಟಾಗಿ ತಪಸ್ ಮಾಡ್ತೀಯ, ಎಷ್ಟು ಕಾಟ ಕೊಡ್ತೀಯ, ಎದ್ದೇಳಪ್ಪ, ಎದ್ದೇಳೋ ಭಕ್ತ. ಬ್ರಹ್ಮದೇವ ಆ ಮತ್ತೆ ಯಾಕೆ ಕರೆದೆ?
ಬಂದು ಬಿಟ್ಟಿಯ? ನೀನೇಕೆ ಬಂದೆ?
ನೀ ಕರೆದೆ, ನಾ ಬಂದೆ.
ನೀನೇಕೆ ಬಂದೆ?
ಭಕ್ತ ಕರೆದಾಕ್ಷಣ ನಾನು ಬರ್ಬೇಕಲ್ಲಪ್ಪ, ಅದೇ ನನ್ನ ಧರ್ಮ.
ನೀನು ದೇವನ, ಬ್ರಹ್ಮದೇವನ?
ಹೌದಪ್ಪ, ನಾನೇ ಬ್ರಹ್ಮದೇವ.
ಯಾಕೋ
ಇಲ್ವಾ ನಿನಗೆ ಕರುಣೆನ? ಇಲ್ಲ ಕರುಣಿಸಿಲ್ವಾ ನಿನಗೆ ವರನ್ನ?
ಇಂಥವಳು
ಯಾಕೆ, ಏನಾಗಿದ್ದಾಳೆ?
ಏನಾಗಿದ್ದಾಳೆ? ತೊಳೆದ ಕೆಂಡ. ಕೆಂಡ ಸಾಧ್ಯವಿಲ್ಲ. ಇವಳ ಜೊತೆ ಬಾಳ್ವೆ ಮಾಡಲು ನನಗೆ ಸಾಧ್ಯವಿಲ್ಲ. ನಾನೇನು ಕೇಳಿದೆ, ನೀನೇನು ಕೊಟ್ಟೆ? ನಾನು ಸುಂದರವಾದ ಟಾಕಿ ಬೇಕೆಂದು ಕೇಳಿದೆ, ನೀನು ಈ ಮೂಕಿಯನ್ನು ಮೂಕಿಯನ್ನು ಕರುಣಿಸಿದೆಯಲ್ಲ. ಬೇಡ ನನಗೆ, ಬೇಡ
ಭಕ್ತ, ನಿನಗೆ ಇವಳು ಬೇಡವೇ?
ಬೇಡ.
ಕಳಿಸಿ ಕಳಿಸಿಬಿಡಲೇ?
ಹಾ.
ಆ ನೋಡಮ್ಮ, ನೀನು ನಮ್ಮ ಲೋಕಕ್ಕೆ ಹೋಗಿಬಿಡು, ಹೋಗಿಬಿಡು, ನೀನು ಬೇಡವಂತೆ ಹೋಗಮ್ಮ. ನೋಡಪ್ಪ ಶಂಕರಪ್ಪ, ಅವಳನ್ನು ಕಳಿಸಿದ್ದೇನೆ, ಮತ್ತೇನಾಗಬೇಕು ಕೇಳು.
ಬ್ರಹ್ಮದೇವ, ಬ್ರಹ್ಮದೇವ, ನನಗೆ ಸುಂದರವಾದ ಅಂದ ಚಂದ ಇರುವ
ಆ ಆ ಆಹಾ ಆಹಾ
ಮೆಲ್ಲ ಮೆಲ್ಲಾಗಿ ನನ್ನನ್ನು ಪ್ರೀತಿಸು
ಹಾ
ಒಂದು ಸುಂದರ ಟಾಕಿ ಬೇಕು.
ಟಾಕಿ, ಟಾಕಿ, ನೀರು ತುಂಬುವ ಟಾಕಿ.
ಹಾ, ಏ ಅಲ್ಲ, ಮಾತನಾಡುವ ಟಾಕಿ.
ಹಾಗಾದರೆ ಮೂಕಿ ಬೇಡ ನಿನಗೆ, ಮಾತನಾಡುವ ಟಾಕಿ ಬೇಕೇ?
ಮೂಕಿ ಬೇಡ. ಹೌದು ಹೌದು
ಸುಂದರವಾದ ಹೆಂಡತಿ ಬೇಕೇ?
ಹೌದು ದೇವ.
ಅನುಭವಿಸು, ಅನುಭವಿಸು. ನೋಡಪ್ಪ ಶಂಕರಪ್ಪ, ಹೇಳ್ತೀನಿ ಕೇಳು.
ಹಾ ಹಾ
ನೀನು ವರವನ್ನು ಕೇಳಿದೆ, ಎರಡು ವರ ಮಾತ್ರ ಕೊಡಲು ಸಾಧ್ಯ. ಹಾಗಾಗಿ ಒಂದು ವರವನ್ನು ಕೊಟ್ಟೆ, ನಿನ್ನ ಗುಣಧರ್ಮಕ್ಕೆ ಅನುಗುಣವಾಗಿ ಒಂದು ಕನ್ಯೆ ಬೇಕೆಂದೇ ನಿನಗಾಗಿ ಹೆಂಡತಿಯನ್ನು ಕರುಣಿಸಿದೆ. ಅವಳು ಮೂಕಿ ಎಂಬುದಾಗಿ ನೀನು ದೂರುತ್ತಿದ್ದೀಯಾ, ಅವಳು ಬೇಡ ಎಂದಿದ್ದೀಯಾ, ಅವಳನ್ನು ಕಳಿಸಿದ್ದೇನೆ. ಈಗ ಸುಂದರವಾಗಿರಬೇಕು, ಡ್ಯಾನ್ಸ್ ಮಾಡಬೇಕು, ಹಾಡಬೇಕು, ಒಂದು ಟಾಕಿ ಬೇಕು ಅಂತೇಳಿ ಕೇಳ್ತಾ ಇದ್ದೀಯಾ, ಅದನ್ನು ಕರುಣಿಸುತ್ತೇನೆ.
ಹಾ
ಆದರೆ ಮುಂದೆ ಏನಾಗುವುದು ಅದಕ್ಕೆಲ್ಲ ಜವಾಬ್ದಾರಿ ನೀನೇ.
ಆಯ್ತು ದೇವ, ಆಯ್ತು.
ಆಗಬಹುದು. ಹಾಗಾದರೆ ಈಗ ನಾನು ಟಾಕಿಯನ್ನ ಆ ದೇವಲೋಕದಿಂದ ಕರೆಸುತ್ತೇನೆ ನಿನಗಾಗಿ.
ಹಾ ಹಾ
ಈಗ ಬರ್ತಾಳೆ ಟಾಕಿ.
ಬರ್ತಾಳ ಟಾಕಿ, ಸುಂದರವಾದ ಟಾಕಿ.
ಬಾರಮ್ಮ, ತಥಾಸ್ತು, ಬಂದ್ಬಿಡು.
ಆಯ್ತು, ಬರ್ತಾ ಇದ್ದಾಳಲ್ಲ.
ಬರ್ತಾ ಇದ್ದಾಳೆ ನೋಡು, ಅದೋ ಬಂದಳು.
ಆಕಾಶದಿಂದ ಧರೆಗಿಳಿದ ರಂಬೆ ಇವಳೇ ಇವಳೇ ಮಾತಾಡು ಗೊಂಬೆ. ಬಂದಳು ನೋಡು
Brahmadeva,
ನಿನಗಾಗಿ ಕಾಯುತ್ತಿದ್ದಾನೆ, ಬಾರಮ್ಮ.
wow, super, fantastic, wow, wonderful, wow, very nice, wow, mind blowing, wow, amazing, beautiful. Bangle Bangari, bangle Bangari, ಬಾರೆ ಸಿಂಗಾರಿ, ಬಾರೆ ಸಿಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ನನ್ನ ಸಿಂಗಾರಿ, ನನ್ನ ಸಿಂಗಾರಿ. ದೇವರೇ, ಏಳು ಚಂದಿರನ ಮನೆ ಮಗಳೇ,
ನನ್ನ ಸೃಷ್ಟಿ, ನನ್ನ ಸೃಷ್ಟಿ. ಹಾ, ಏನಲೇ?
ದೇವರೇ, ಏಳು ಇಂದಿರನ ಕೊನೆ ಮಗಳೇ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬಾರೆ ಸಿಂಗಾರಿ, ನನ್ನ ಸಿಂಗಾರಿ. ಅಯ್ಯೋ Brahmadeva, I am so happy, very very thank you Brahmadeva, thank you, thank you, thank you, thank you Brahmadeva.
ನಿನಗೆ ನಿನಗೆ ಇಷ್ಟವಾಯಿತೆ, ಸಂತೋಷವಾಯಿತೆ? ಹಾಗಾದರೆ
Brahmadeva, ತಾವು ಇನ್ನು ಬರುವುದೇ ಬೇಡ.
ಆಯ್ತು, ನನ್ನ ಕೆಲಸ ಮುಗೀತಲ್ಲ, ಇನ್ಯಾದಕ್ಕೆ ಬೇಕು? ನಾವು ನಾವು
ಆ, ಬೇಗ ಬೇಗ ಹೋಗಿ ಬ್ರಹ್ಮದೇವ.
ಹೋಗಿ ಬರುತ್ತೇವೆ.
ಆಯ್ತು, ಆಯ್ತು, ಸರಿ ದೇವ.
ಸುಖವಾಗಿರಿ.
ಆ
ಜೋಕೆ ನಾನು ಬಳ್ಳಿಯ
ಛೇ ಛೇ,
ಕಣ್ಣು ಕತ್ತಿ
ಥೂ, ಏಯ್!
ಬಿದ್ದಾಗಲೇ ಅರಿವೆ ಈ ಸಂಚು.
ಅಶ್ಲೀಲ.
ಅಶ್ಲೀಲ ಅಲ್ಲ ಅಣ್ಣ, ಶೀಲ.
ಓ, ನಿನ್ನ ಹೆಸರು ಶೀಲಾ? ಶೀಲಾ, ಓ ಮೈ ಗಾಡ್, ಶೀಲಾ.
ಓ ಮೈ ಶೀಲ.
ಯಾರದು ಯಾರದು? ನನ್ನ ಹೆಂಡತಿ ಶೀಲಾವನ್ನು ನನ್ನ ಶೀಲಾ ಅನ್ನೋರು ಯಾರು? ಯಾರು ಮೈ ಶೀಲಾ ಅನ್ನೋರು ಯಾರು? ಯಾರು? ಆ, ಇವಳು ನನ್ನ ಶೀಲಾ, ನಾನೊಬ್ಬನೇ ಶೀಲಾ ಎನ್ನಬೇಕಾಗಿತ್ತು. ಶೀಲಾ, ಓ ಮೈ ಶೀಲಾ, ಶೀಲಾ ಯ ಯ ಶೀಲಾ, ಓ ಮೈ ಶೀಲಾ, ಶೀಲಾ. ಕರೆಂಟ್ ಹೊಡಿತು. ಬಂತು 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 ಬಂತು, ತಂತು ತಂತು, ಬೆಳಕ ತಂತು.
ಪ್ರಿಯತಮ, ನಾನು ಇಂಟರ್ಸಿಟಿಯಿಂದ ಬಂದು ಸುಸ್ತಾಗಿ ಬಂದಿರುವೆ.
ಆ? ಹೌದಾ?
ಅದಕ್ಕಾಗಿ ನನಗೆ ಬಿಸಿ ನೀರನ್ನು ಇಡುವೆಯಾ?
ನಾನು ಬಿಸಿನೀರಿನ ಬಗ್ಗೆ, ನಾನು ಗಂಡಸು. ಅಡಿಗೆ ಮಾಡುವುದು, ಪಾತ್ರೆ ತೊಳೆಯುವುದು, ಕಸ ಗುಡಿಸುವುದು ಮನೆಯ ಜವಾಬ್ದಾರಿ ನೋಡಿಕೊಳ್ಳುವುದು ಹೆಂಡತಿಯ ಕರ್ತವ್ಯ. ನೀನು ಮಾಡಬೇಕು ಇವನ್ನೆಲ್ಲ. ಹೋಗು, ನಾನು ರೊಟ್ಟಿ ತಿನ್ನದೆ ಬಹಳ ದಿನ ಆಗೈತಿ. ಅಡಿಗೆ ಮನೆಗೆ ಹೋಗಿ ಬಿಸಿ ಬಿಸಿ ರೊಟ್ಟಿ ಮಾಡಿ ನಡಿ.
ಪ್ರಿಯತಮ, ನಾನು ನಿನ್ನ ಹೆಂಡತಿಯಾಗಿರ್ಬೇಕಂದ್ರೆ ಮೊದಲನೇ ಕಂಡೀಷನ್, ಕಸ ಗುಡಿಸೋದಿಲ್ಲ, ನೆಲ ಒರೆಸೋದಿಲ್ಲ, ಪಾತ್ರೆ ತೊಳೆಯೋದಿಲ್ಲ, ಅಡುಗೆ ಮಾಡೋದಿಲ್ಲ.
ಹಾ. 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 ಹಾ.
ಇದೇನಿದ್ರು ಒಂದು ಈಸಿ ಚೇರ್ ಮೇಲೆ ಕುತ್ಕೊಂಡು ಪಿಜ್ಜಾ ಬರ್ಗರ್ ತಿಂತ ಟಿವಿ ಹಚ್ಕೊಂಡು ಡಿಸ್ಕೋ ಡ್ಯಾನ್ಸ್.
ಹಾ. ಅಂದರೆ ನೀನು ಹೇಳಿದ ಹಾಗೆ ನಾನು ಕೇಳಬೇಕು.
ಹೌದು.
ನಾನು ನಿನ್ನ ಗುಲಾಮನಾಗಬೇಕು.
ಹೌದು.
ಆಯ್ತು, ಇಲ್ಲಿ ನನ್ನದೇ ಅಧಿಕಾರ, ನಮ್ಮದೇ ಅಧಿಕಾರ. ನಾನು ನಿಲ್ಲು ಅಂದರೆ ನಿಲ್ಲಬೇಕು, ಕುಳಿತುಕೋ ಅಂದರೆ ಕುಳಿತುಕೋಬೇಕು. ಇಲ್ಲ ಅಂದರೆ ನಿನ್ನನ್ನು ಸೀಮೆಎಣ್ಣೆ ಹಾಕಿ ಸುಟ್ಟು ಬಿಡುತ್ತೇನೆ.
ಇದೆಲ್ಲ ನಡೆಯೋದಿಲ್ಲ.
ಆ?
ನಾನು ಸ್ವರ್ಗದ ಲೋಕದಲ್ಲಿ ರಂಭೆ, ಊರ್ವಶಿ, ಮೇನಿಕೆಯಾಗಿ ಇದ್ದೋಳು.
ಆ?
ಇದೆಲ್ಲ ನನಗಾಗಲ್ಲ. ಈಗ ನೀನ್ ಬ್ಯಾಂಕ್ ಪಾಸ್ಬುಕ್ ಕೊಡು.
ಬ್ಯಾಂಕ್ ಪಾಸ್ಬುಕ್ ಲೇ, ನಾ ಬಡ ವ್ಯಾಪಾರಿ ಇದ್ದೇನೆ.
ನೀ ವ್ಯಾಪಾರಿ ಆದ್ರೇನು?
ಬ್ಯಾಂಕ್ನಾಗ ಜೀರೋ ಬ್ಯಾಲೆನ್ಸ್ ಐತೆ ನಂದು.
ಈ ಜೀರೋ ಬ್ಯಾಲೆನ್ಸ್ ಎಲ್ಲ ಗೊತ್ತಿಲ್ಲ.
ಹಾ ಹಾ
ನೋಡು, ನೀನು ಬ್ಯಾಂಕ್ ಬ್ಯಾಲೆನ್ಸ್ ಕೊಟ್ಟಿ ಅಂದ್ರೆ ಹುಬ್ಬಳ್ಳಿಗೆ ಹೋಗಿ ಒಂದು ಕಾರ್ ತಗೊಂಡು ಅಲ್ಲೇ ಮುಂದೆ ನಾನು, ಹಿಂದೆ ನೀನು ಕುತ್ಕೊಂಡು ಚಂದಾಗಿ ಹಾಡು ಹೇಳ್ತಾ ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಹಾಗೆ ಹಾವೇರಿಗೆ ಬಂದು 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 ಬಂದು
ಹಾ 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 ಓ ನೋಡು, ನೀನು ಈ ಥರ ಎಲ್ಲ ಬೇಡಿಕೆ ಇಟ್ಟರೆ ಆಗೋದಲ್ಲ, ತಲೆ ಕೆಡಿಸ್ಕೋಬೇಡ.
ಆ, ಆ, ಆ.
ನನ್ನ ಜೀವನ ಹೆಂಗೈತಿ, ನಾವೊಬ್ಬ ಬಡ ವ್ಯಾಪಾರ ಇದ್ದೀನಿ, ನಂದು ಹಣದ ಆ ಆ
ಲೇ ಪ್ರಿಯತಮ, ನೀನು ಈ ತ- ಅಯ್ಯೋ, ಈ ಮನೆನ ನಿನ್ನ ಈ ಕೊಳಕು ಡ್ರೆಸ್ ಅಲ್ಲಿ ನೋಡು, ಜಿ ಪ್ಯಾಂಟು ಟೀ ಶರ್ಟು ನೋಡು ಪ್ರಿಯತಮ ಅವಳನ್ನ ಅಂತ ಎಂತಪ್ಪ
ಯಾಕ್? ಆ? ಲೇ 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 ಲೇ, ನನ್ನ ಹೆಂಡತಿಯಾಗಿ ಇನ್ನೊಬ್ಬರನ್ನ ಹೊಗಳಾಗತ್ತೀಯಲ್ಲ, ಬುದ್ಧಿ ಐತಿಲ್ಲ ನಿನಗ?
ಅಲ್ಲ, ನೀನು ಅವ್ರ ತರ ನೀನಾಗು ಅಂತ ಹೇಳಿದ್ದು.
ಹ? ಇಲ್ಲ ಇಲ್ಲ, ಸಾಧ್ಯ ಇಲ್ಲ.
ಇದನ್ನೆಲ್ಲ ತೆಗೆದು ಜೀನ್ಸ್ ಪ್ಯಾಂಟ್ ಕಟ್ಕೊಂಡು ಚೆನ್ನಾಗಿ ಅವರೆಲ್ಲ ಹಾಕಿದಾರಲ್ಲ, ಆ ತರ ನೀನ್ ಡ್ರೆಸ್ ಮಾಡ್ಬೇಕು.
ಹಾ? ಇಲ್ಲ, ನಾನು ಮಾಡುವುದಿಲ್ಲ. ನೀ ಏನು ಏನು ಏನು?
ಈಗ ಈಗ ಬಿಸಿನೀರಿಡು, ಶಾಂಪು ಇಡು. ನಾವು ಹೀಗೆ ಹೋಗಿ ಹಿಂಗ್ ಬರೋದ್ರಾಗೆ ನೀ ರೆಡಿ ಆಗಿರ್ಬೇಕು.
ಹ್ಮ್
ಇಬ್ಬರು ಸೇರಿ ಹುಬ್ಳಿಗೆ ಹೋಗೋದು.
ಹ್ಮ್
ಓಕೆ, ಬಾಯ್, ಟಾಟಾ.
ಲೇ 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 ಲೇ, ಏನು ಇವಳು? ಇವಳ ಬೇಡಿಕೆ ಏನು? ಇವಳ ಆಸೆ ಏನು? ಇವಳ ಒಂದೊಂದು ಆಸೆಯನ್ನು ನನಗೆ ತೀರಿಸಲಿಕ್ಕೆ ಆಗುತ್ತದೆ? ಇಲ್ಲ, ಸಾಧ್ಯವಿಲ್ಲ. ಬೆಟ್ಟದಷ್ಟು ಆಸೆಗಳಿವೆ, ಬೆಟ್ಟದಷ್ಟು ಬೇಡಿಕೆಗಳಿವೆ, ನನ್ನಿಂದ ಸಾಧ್ಯವಾಗುತ್ತದೆ ಇಲ್ಲ. ನನಗೆ ಇವಳು ಬೇಡ. ಛೇ, ಈ ಅಂದ ಚಂದ ಬೇಕು ಎಂದೇ ಇವಳು ಬಂದ ಮೇಲೆ ಆ ಮೂಕಿಯೇ ವಾಸಿ ಎಂದು ಅನಿಸುತ್ತದೆ. ಆ ಆ ಮೂಕಿ ನನ್ನನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಳು, ನನ್ನನ್ನು ಕರುಣೆಯಿಂದ ನೋಡುತ್ತಿದ್ದಳು, ನನ್ನನ್ನು ಆಲಿಸುತ್ತಿದ್ದಳು, ಪಾಲಿಸುತ್ತಿದ್ದಳು. ಆದರೆ ನಾನು ಮೂರ್ಖ. ಅವಳು ಎಷ್ಟೇ ಗೋಗರೆದರು ಅವಳ ಅರ್ಥ ಮಾಡಿಕೊಳ್ಳಲೇ ಇಲ್ಲ. ಬೇಡ ಬ್ರಹ್ಮದೇವ, ಇವಳು ಬೇಡ. ನಾನು ಮತ್ತೆ ತಪಸ್ಸಿಗೆ ಕೂಡುತ್ತೇನೆ. ಬ್ರಹ್ಮದೇವಾಯ ನಮಃ, ಬ್ರಹ್ಮದೇವಾಯ ನಮಃ.
ಭಕ್ತ, ಮತ್ತೇಕೆ ಕರೆದಪ್ಪ ನನ್ನ? ಭಕ್ತ,
ಬ್ರಹ್ಮದೇವ, ಬಂದೆಯ ತಂದೆ, ನನ್ನನ್ನು ಕ್ಷಮಿಸು ಬ್ರಹ್ಮದೇವ.
ಮತ್ತೆ ಯಾಕೆ ಕರೆದೆ? ಹಾ,
ನಾನು ಎಂಥ ಸಂಕಷ್ಟದಲ್ಲಿರುವೆ.
ಹೇಳು, ಏನದು?
ನಾನು ಸಾಯುವುದೊಂದೇ ಬಾಕಿ.
ಯಾಕಪ್ಪ ಇಷ್ಟು ಬೇಗ ಜೀವನ ಬೇಸರವಾಯಿತೆ?
ಬ್ರಹ್ಮದೇವ, ಅವಳು ಮಾತನಾಡುವ ಟಾಕಿ, ಅವಳ ಬೇಡಿಕೆ ನನ್ನಿಂದ ಈಡೇರಿಸಕ್ಕೆ ಆಗುವುದಿಲ್ಲ.
ಹಾ ಆ, ಆ, ಆ.
ಕರುಣಿಸುವುದಾದರೆ ಮೂಕಿಯನ್ನೇ ಕರುಣಿಸು.
ಓಹೋ, ಅದು ವಿಷಯ. ಅದು ಬೇಕಂದ್ರೆ ಬೇಕು, ಇದು ಬೇಡ ಅಂದ್ರೆ ಬೇಡ ಅಲ್ಲವೇ?
ಹಾ
ಹೀಗೆ ನೀವು ಮಾನವರು ಇಷ್ಟು ಕೊಟ್ಟರು ಇನ್ನಷ್ಟು ಬೇಕು, ಇನ್ನಷ್ಟು ಕೊಟ್ಟರು ಮಗದಷ್ಟು ಬೇಕು ಎನ್ನುವವರಲ್ಲವೇ ನೀವು? ನನ್ನ ಕೈ ಖಾಲಿಗಿದೆಪ್ಪ, ಎಲ್ಲಿಂದ ಕೊಡಲಿ? ನೀನು ಕೇಳಿದ್ದು ಎರಡು ವರವನ್ನು. ಆ ಪ್ರಕಾರವಾಗಿ ಕೇಳಿದೆ, ನನ್ನ ಗುಣಧರ್ಮಕ್ಕೆ ಹೊಂದುವಂತ ಹೆಂಡತಿ ಬೇಕು ಎಂದೇ. ನಿನಗೆ ಮೂಕಿಯನ್ನು ಕರುಣಿಸಿದೆ, ಸುಖವಾಗಿರುತ್ತೀಯಾ ಎಂದೇ ಕಳಿಸಿದ್ದೇನೆ.
ಹಾ ಹಾ
ಆದರೆ ನೀನು ಮತ್ತೆ ನನ್ನನ್ನು ಕರೆದೆ, ಇಲ್ಲ ಸುಂದರವಾಗಿರಬೇಕು, ಡ್ಯಾನ್ಸ್ ಮಾಡಬೇಕು, ಹಾಡಬೇಕು ಅಂತ ಹೇಳಿ ಟಾಕಿಯನ್ನು ಕೇಳಿದೆ, ಟಾಕಿಯನ್ನು ಕರುಣಿಸಿದೆ. ಈಗ ಅವಳು ಬೇಡ ಅಂದರೆ ಮತ್ತೆಲ್ಲಿಂದ ಯಾರನ್ನು ತರುವುದು?
ಅಲ್ಲವೇ?
ಬ್ರಹ್ಮದೇವ, ಹಾಗಾದರೆ ಹೀಗೆ ಮಾಡಿ, ಅವಳು ಏನೇ ಬೇಡಿಕೆ ಇಟ್ಟರು, ಏನೇ ಕೇಳಿದರು
ಹಾ. ಹಾ. ಹಾ.
ನಾನು ಕೇಳಿಕೊಳ್ಳಬಾರದು.
ಹಾ.
ಅವಳು ಏನೇ ಮಾತಾಡಿದರು ನಾನು ಅವಳ ಜೊತೆ ಮಾತನಾಡಬಾರದು.
ಹಾ. ಹಾ.
ಅಂದ ಚಂದ ಸೌಂದರ್ಯ ಈ ಕಣ್ಣುಗಳಿಂದ ನೋಡಬಾರದು.
ಇದೆಲ್ಲ
ಕರುಣಿಸುವೆಯಾ?
ಏನ್ ಮಾಡುವುದು ನೋಡಪ್ಪ, ನೀನು ಎರಡು ವರವನ್ನು ಕೇಳಿದ್ದೆ, ಎರಡು ವರ ಕೊಟ್ಟಿದ್ದೀನಿ, ಮುಕ್ತಾಯವಾಯಿತು, ಮತ್ತೆ ಕೊಡುವುದಿಲ್ಲ ನಾವು.
ಹಾಗನ್ನಬೇಡ ಬ್ರಹ್ಮದೇವ,
ಇಲ್ಲ, ಆಗುವುದಿಲ್ಲ.
ಕರುಣಿಸು ಬ್ರಹ್ಮದೇವ.
It is impossible, ಆಗುವುದಿಲ್ಲ.
ಬ್ರಹ್ಮದೇವನ ಬಾಯಲ್ಲಿ.
ಹೇ, ಹಾಗೆಲ್ಲ ಮಾಡಬೇಡ ಕಂದ, ಹಾಗೆಲ್ಲ ಮಾಡಬೇಡ, ತುಂಬ ಸಂಕಟವಾಗುತ್ತದೆ. ಆಗಲಿ, ನಿನ್ನ ಸಂಕಟವನ್ನು ನೋಡಲಾಗುತ್ತಿಲ್ಲ.
ಹಾ ಹಾ ಹಾ
ಆಗಲಿ, ನಿನ್ನ ಮನಸ್ಸಿನ ಆಸೆಗೆ ತಕ್ಕಂತೆ ನಿನಗೆ ಏನಾದರೂ ಒಂದು ಉಪಾಯ ಮಾಡಿ ಸರಿ ಮಾಡ್ತೇನೆ, ಇರು.
ಹಾ ಹಾ
ಹಾ ಹಾ ಆಗಲಿ ಕಂದ, ನಿನಗೆ ಏನೂ ಕಾಣಿಸಬಾರದು, ಏನು ಕೇಳಿಸಬಾರದು, ಏನು ಮಾತನಾಡಬಾರದು ಅಲ್ಲವೇ?
ಹಾ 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 ಹಾ
ಹಾಗೆ ನಿನ್ನನ್ನು ಮಾಡಬೇಕು.
ಹಾ
ಗಾಂಧೀಜಿಯ ಮೂರು ಮಂಗಗಳಂತೆ ನೀನಾಗಬೇಕು.
ಹಾ ಹಾ.
ಆಯ್ತಲ್ಲವೇ? ಕುಳಿತುಕೋ, ಕುಳಿತುಕೋ. ಹಾ ನೋಡಪ್ಪ ಶಂಕರಪ್ಪ, ಇನ್ನು ಮುಂದೆ ನೀನಲ್ಲ, ಈ ಇನ್ನು ಮುಂದೆ ನಿನ್ನ ಹೆಂಡತಿಯಲ್ಲ, ಪಕ್ಕದ ಮನೆಯ ಹೆಂಡತಿಯೂ ನಿನಗೆ ಕಾಣಬಾರದು. ಹಾಗೆ ಆಗಲಿ. ಮತ್ತೆ ನಿನ್ನ ಹೆಂಡತಿಯಲ್ಲ, ರಸ್ತೆಯಲ್ಲಿ ಹೋಗುವ ಯಾವ ಹೆಂಡತಿ ಕರೆದರೂ ನಿನಗೆ ಕೇಳಿಸಬಾರದು. ಹಾಗೆ ಆಗಿಬಿಡು. ಮತ್ತೆ ನೀನು ಯಾರು ಮಾತನಾಡಿಸಿದರೂ ಮಾತನಾಡಲು ಬರಬಾರದು, ಹಾಡಲು ಬರಬಾರದು. ಹಾಗೆ ಆಗಿಬಿಡು. ಹಾಗಾದರೆ ನೀನು ಇನ್ನು ಮುಂದೆ ಕುರುಡ, ಕಿವುಡ, ಮೂಕ, ಮೂಕನಾಗಿರು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. <laughs> ಅವನಿಗೇನು ಕೇಳುವುದಿಲ್ಲ, ಕಾಣಿಸುವುದಿಲ್ಲ, ಮಾತನಾಡಲು ಬರುವುದಿಲ್ಲ. ಇದೇ ಸರಿಯಾದ ಸಮಯ, ನಾನು ಹೊರಟು ಬಿಡುತ್ತೀನಿ, ಹೊರಟು ಬಿಡುತ್ತೀನಿ.
ಪ್ರಿಯತಮ, ಪ್ರಿಯತಮ, ನಡಿ, ನಾನು ರೆಡಿ ಆದೆ. ಬೇಗ ಬೇಗ ಹೋಗಿ ಮಾರ್ಕೆಟ್ಗೆ ಹೋಗಿ ಹುಬ್ಳಿಗೆ ಹೋಗಿ ಅಲ್ಲೆಲ್ಲ ನಾವು ಏನು ಕಾರ್ ತಗೋಬೇಕಂತಿದ್ನಲ್ಲ, ಅದನ್ನೆಲ್ಲ ನೋಡ್ಕೊಂಡು ಕಾರ್ ತಗೊಂಡು ಬಂದ್ಬಿಡೋಣ. ಹೇಳು, ಬೇಗ ಹೇಳು, ಬೇಗ ಹೇಳು, ಪ್ಯಾಂಟ್ ಹಾಕೋ, ಹೋಗೋಣ ಆಯ್ತಾ? ಆಯ್, ನಾ ಏನ್ ಹೇಳಕತ್ತೀನಿ, ನೀನ್ ಯಾಕೆ ದೆವ್ ಬಡ್ದಂಗ್ ಕುಂತೀಯೋ? ಕಿವಿ ಡಮಾರ್, ಹಾ ಕಿವಿ ಡಮಾರ್, ಹೋಗ್ಲಿ ಬಿಡು. ನಿನ್ನ ಕಡೆಯಿಂದ ನನ್ನ ಅಂದ ಎಲ್ಲ ಮತ್ತೆ ನೋಡು. ಆ ಅದು ಡಮಾರ್ ಹೋಗ್ಲಿ, ಏನೋ ಕಿವಿನೂ ಹೋಯ್ತು, ಕಣ್ಣು ಹೋಯ್ತು. ಬಾಯಿಂದ ಸುಂದರವಾಗಿ ಪ್ರಿಯತಮೆ ಪ್ರಿಯತಮೆ ಎಂದು ಕರೆಯೋ ಬಾಯಿನೂ ಹೋತ, ಕಣ್ಣು ಕಿವಿ ಬಾಯಿನೂ ಹೋತ. ಅಯ್ಯೋ ನಿನ್ನ ಹೆಣ ಎತ್ಲಿ, ನಿನ್ನ ಮಾರ್ ಬಣ್ಣಾಗ್ಲಿ, ನಿನ್ನ ಹೆಜ್ಜೆ ಮುಳ್ಕ ಬರಲಿ. ಸ್ವರ್ಗ ಲೋಕದಿಂದ ಈ ಪೃಥ್ವಿಗೆ ಇವನ್ ನೋಡಿ ಬಂದೆಲ್ಲೋ ಯಪ್ಪ. ನಾನು ನನಗೆ ಕೇಳೋರು ಯಾರು ಇಲ್ಲನ್ರು ಯಪ್ಪ. ಎಂತ ಚಂದಿದ್ದ ಹುಡುಗ ಬಿಟ್ಟು ಇವನ್ ಹಿಂದ್ ಬಂದೆಲ್ಲೋ ನಾನು. ಎಂತ ಮುದುಗೊಂದನ ಇವನಿಗೇನು ಬಂದಿತ್ತು? ಇವ್ರ ಹೆಣಕ್ ಸಿದ್ಗಿ ಕಟ್ಲಿ, ಇವ್ರ ಮಾರ್ ಮಣ್ಣಾಗ್ಲಿ, ಇವ್ರ ಹೆಣ ಎತ್ಲಿ. ಅಲ್ಲ, ಇಂಥವ್ನ್ ಕಟ್ಕೊಂಡು ನಾನ್ ಬಾಳೆ ಮಾಡೋದ? ನಾನೇನೋ ಸುಖ ಅರಸಿ ಇಲ್ಲಿವರೆಗೂ ನನ್ನ ಎಲ್ಲ ಸ್ವರ್ಗ ಸುಖನ ಅನುಭವಿಸ್ಬೇಕಂತ ಬಂದೆ. ಯವ್ವ ಯವ್ವ ಯವ್ವ, ಇವನಂತೂ ದೇವರ ಅಡಿಬೇಡ. ಇವ್ರ ಹೆಣ ಎತ್ಲಿ, ಇವ್ರ ಮಾರ್ ಮಣ್ಣಾಗ್ಲಿ, ಇವ್ರ ಹಾಳಾಗೋಗ್ಲಿ. ಹೇ, ಹೋಗೋಣ ಬಂದೆ. ಬಂದೆ ಸ್ವರ್ಗ ಲೋಕಕ್ಕೆ ಬಂದೆ.
ನೋಡಿದ್ರಲ್ಲ ವೀಕ್ಷಕರೇ, ಮನುಷ್ಯನ ಆಸೆಗೆ ಮಿತಿ ಎಂಬುದಿಲ್ಲ. ಅದಕ್ಕೆ ಹಿರಿಯರು ಹೇಳ್ತಾರೆ ಒಂದು ಮಾತನ್ನ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಇದ್ದುದರಲ್ಲೇ ತೃಪ್ತಿ ಪಡಬೇಕು, ಇರುವುದನ್ನು ಬಿಟ್ಟು ಇರದುದರ ಕಡೆಗೆ ಜೀವನ ಎನ್ನುವ ಹಾಗೆ ಭಗವಂತ ನಮಗೆ ತಕ್ಕನಾಗಿ ಏನನ್ನೋ ಕರುಣಿಸಿರುತ್ತಾನೆ. ಅದರಲ್ಲೇ ತೃಪ್ತಿ ಪಟ್ಟುಕೊಂಡು ಬಂದದ್ದನ್ನು ಪ್ರಸಾದವೆಂದು ಸ್ವೀಕರಿಸಿ ಬಾಳಿದರೆ ಸ್ವರ್ಗ ಸುಖ. ಅದನ್ನು ಬಿಟ್ಟು ಅದು ಬೇಡ, ಇದು ಬೇಡ, ಅದು ಬೇಕು, ಇದು ಬೇಕು ಎಂಬ ಆಸೆ ಪಡುತ್ತಾ ಹೋದರೆ ಆಸೆಗೆ ಮಿತಿಯಿಲ್ಲ. ಅದೇ ಈ ನಾಟಕದ ತಿರುಳು. ತಾವೆಲ್ಲ ಈ ನಾಟಕವನ್ನು ನೋಡಿ ತಾವು ಆನಂದಿಸಿದ್ರೆ ನಮ್ಮ ಶ್ರಮ ಸಾರ್ಥಕ. ಧನ್ಯವಾದಗಳು.